ಈಗ ಸರ್, ಸೀರಿಯಸ್ ಮ್ಯಾಟರ್ ಇದು.
ಹೇಳಿ, ನಾನು ಸೀರಿಯಸ್.
ಈಗ ನಿಮ್ಮ ಹತ್ರ ಇರೋ ಕಡತಗಳು ಇಟ್ಕೊಂಡು ಡಿಮ್ಯಾಂಡ್ ಮಾಡ್ತಾ ಇದ್ದೀರಂತ ಆ ಹೋಟೆಲ್ಗಳ ಹತ್ರ, ಆ ಝಾನ್ಸಿ ರಾಣಿ ಮೈದಾನದಲ್ಲಿ, ಆ ಬ್ಯಾಂಕ್ಗಳ ಹತ್ರ ಮಾತುಗಳು ನಡೀತಾ ಇದೆ. ಒಂದು ಬಿ ಖಾತೆ ಮಾಡಕ್ಕೆ 1 ಲಕ್ಷ ರೂಪಾಯಿ ಅಂತ ಮಾತುಗಳು ನಡೀತಾ ಇದೆ.
ನೇರವಾಗಿ
ನಿಮ್ಮ ಪರವಾಗಿ ಕೆಲವು ಕೌನ್ಸಿಲರ್ಗಳು, ಒಬ್ಬ ಕೌನ್ಸಿಲರು ಮತ್ತೆ ಮೂರು ಪ್ಲೇ ಮಾಡಿ, ನಿಮ್ ತಾಕತ್ ನೀವು ಪ್ಲೇ ಮಾಡಿ, ನಾನು ತೋರಿಸ್ತೀನಿ.
ಹೆಸರು ಹೇಳಿ ಸರ್, ಹೆಸರು ಹೇಳಿ. ಏನಂತ?
ಹೆಸರು ಹೇಳ್ತೀನಿ ಯಾರಂತ.
ಸಾರ್ವಜನಿಕ ಕಚೇರಿ, ಸಾರ್ವಜನಿಕ ಸುಮ್ಮನೆ ಹೇಳ್ತಾ ಇದಾರೆ.
ನೀವು ಬ್ರೋಕರ್ಗಳಿಗೆ ಇಟ್ಕೊಂಡಿದ್ದೀರಾ, ನೀವು ಬ್ರೋಕರ್ಗಳಿಗೆ ಇಟ್ಕೊಂಡಿದ್ದೀರಾ. ಅದೇ ಕೌನ್ಸಿಲರ್ಸ್ ನಿಮ್ಗೆ ಪ್ರತಿ ಶನಿವಾರ ನಿಮ್ಮ ಕಾರ್ ಹತ್ರ ಬಂದು ನಿಮ್ಗೆ ಮಾಮೂಲು ಕೊಡ್ತಾರಂತ ಸಾರ್ವಜನಿಕರಲ್ಲಿ ಮಾತು.
ನನಗೆ ಯಾವ್ದೋ ಜೀವನ ಮಾಡೋ ಅವಶ್ಯಕತೆ ಇಲ್ಲ ಶಫೀಕ್ ಸಾಹೇಬ್, ಇದು ವಾಪಸ್ ತಗೊಳ್ಳಿ.
ಅಲ್ಲಿ ವಾಪಸ್ ಅಲ್ಲ, ವಾಪಸ್ ಅಲ್ಲ, ಸಾರ್ವಜನಿಕರ ಮಾತು.
ನನಗೆ ಸರ್ಕಾರ ಸಂಬಳ ಕೊಡ್ತಾರೆ, ನಾನು ಇನ್ನೂ ಮಟ್ಟ ಗೊತ್ತಿಲ್ಲ.
ನಿಮ್ಮ ಬಿ ಖಾತೆಗಳು ನೀವು ಅರ್ಜಿಗಳು ತಂದಿದ್ದೀರಾ, ಆ ಅರ್ಜಿಗಳು ತಂದಿದ್ದೀರಾ, ಆ ಅರ್ಜಿಗಳು ವಿಲೇವಾರಿ ಮಾಡದೆ ಒಂದು ತಿಂಗಳಿಂದ ಅಲ್ಲ, 2 ತಿಂಗಳಿಂದ ನೀವು ಅಲ್ಲೇ ಇಟ್ಕೊಂಡಿದ್ದೀರಾ.
ನೀವು ದಯವಿಟ್ಟು ವಾಪಸ್ ತಗೊಳ್ಳಿ, ನೀವು ವಾಪಸ್ ತಗೊಳ್ಳಿ, ನೀವು ವಾಪಸ್ ತಗೊಳ್ಳಿ, ನೀವು ವಾಪಸ್ ತಗೊಳ್ಳಿ.
ನೀವು ಬಿ ಖಾತೆಗಳು ಮಾಡದೆ ನೀವು ತಗೊಂಡಿದ್ದೀರಾ, ಅಲ್ಲೇ ಇಟ್ಕೊಂಡಿದ್ದೀರಾ, ಮಾಡ್ಕೊಂಡಿದ್ದೀರಾ, ಡಿಮ್ಯಾಂಡ್ ಮಾಡಿದ್ದೀರಾ.
ಸಂಬಂಧ ಇಲ್ಲ ಆ ತರ. ನೀವು ವಾಪಸ್ ತಗೊಳ್ಳಿ.
ನಂದಲ್ಲ, ಸಾರ್ವಜನಿಕರ ಪ್ರಶ್ನೆ ನಂದಲ್ಲ, ಆ ಜನರು ಹೇಳ್ಕೊಂತ ಇರೋದು.
ಸಾರ್ವಜನಿಕ ಹೇಳ್ತಾ ಇರೋದು, ನೀವು ಮಾಡ್ತಾ ಇದ್ದೀರ ಅಂತ, ನೀವು ಮಾಡ್ತಾ ಇದ್ದೀರ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಿ ಎಲ್ಲಿ ಟೀ ಹೋಟೆಲ್ಗಳ ಹತ್ರ ಅಲ್ಲ, ಅಲ್ಲಿ ಹೇಳ್ತಾ ಇರೋದು, ನಾನು ಹೇಳ್ತಾ ಇರೋದಲ್ಲ.
ಸಾರ್ವಜನಿಕ ನೀವು ಮೇಲೆ ವಸೂಲಿ ಮಾಡ್ತಾ ಇದ್ದೀರ ಅಂತ ಹೇಳ್ತಾ ಇದ್ದಾರೆ.
ದಯವಿಟ್ಟು ನೀವು ವಾಪಸ್ ತಗೊಳ್ಳಿ ಆ ಮಾತು.
ಯಾವ ವಾಪಸ್ ತಗೊಳ್ಳಿ ಅಂತ
ನಾನಲ್ಲ ಹೇಳ್ತಾ ಇರೋದು. ಆ ಸಾರ್ವಜನಿಕರಲ್ಲಿ ಅಲ್ಲಿ ಮಾತುಗಳು ನಡೀತಾ ಇರೋದು ಬೀದಿ ಬದಿಗಳಲ್ಲೆಲ್ಲ.
ಸಾರ್ವಜನಿಕರ ಅನುಭವ ಹೇಳಿದ್ದು, ಅನುಭವ ಹೇಳಿ ಇದೆ.
ಅದರಿಂದ ನೀವೇನಾರ ಆ ರೀತಿ ಕಡತಗಳು ಇಟ್ಕೊಂಡಿದ್ರೆ, ಆ ಕಡತಗಳು ಇಟ್ಕೊಂಡಿದ್ರೆ, ಸುಮಾರು ಕಡತಗಳು ಇಟ್ಕೊಂಡಿದ್ದೀರಾ. ಇವ್ರು ಕೇಳಿದ್ರೆ ವಿಶ್ವನಾಥ್ ಅವ್ರಿಗೆ ಏನ್ರಿ ಕಡತಗಳು ಇಟ್ಕೊಂಡಿದ್ದೀರಾ ಅಂತ ಹೇಳಿದ್ರೆ, ಸ್ಕ್ರೂಟ್ನಿ ಮಾಡ್ತಾ ಇರೋದು ಅಂತೀರಾ, ಸ್ಕ್ರೂಟ್ನಿ ಮಾಡ್ತಾ ಇರೋದಂತೆ.
ಆಯ್ತು, ನೀವು ವಾರ್ಡ್ ಎಷ್ಟು ಕಡತಗಳಿದ್ದಾವೆ ಹೇಳಿ. ಆಯ್ತು ಸರ್, ನಿಮ್ಮ ವಾರ್ಡ್ ಎಷ್ಟು ಕಡತಗಳಿದ್ದಾವೆ ಹೇಳಿ ಸರ್.
ತರ್ಸಿ ಅದು ಫೈಲ್ಸ್ ತರ್ಸಿ, ಫೈಲ್ಸ್ ತರ್ಸಿ, ಫೈಲ್ಸ್ ತರ್ಸಿ.
ನೀವ್ ಹೇಳಿ, ನೀವು ನಿಮ್ಗೆ ಇದೆಯಲ್ಲ, ನೀವ್ ಹೇಳಿ ವಾರ್ಡ್ ಎಷ್ಟು ಕಡತ ಇಟ್ಕೊಂಡಿದೀವಿ.
ನೀವು ಬ್ರೋಕರ್ಗಳು ಇಟ್ಕೊಂಡಿದ್ದೀರಾ ಸಾರ್ವಜನಿಕರ ಮಾತು ಪ್ಲೇ ಮಾಡಿ,
ಯಾರು ಸಾರ್ವಜನಿಕರು ಅದೇ ಮಾತು ಹೇಳ್ತಾ ಇದ್ದಾರೆ.
ಪ್ಲೇ ಮಾಡಿ, ಪ್ಲೇ ಮಾಡಿ.
ಹೇಳಿ, ಯಾರು ಹೇಳಿ, ಯಾರ ಹೆಸರು ಪ್ಲೇ ಮಾಡ್ತೀನಿ?
ಯಾಕೆ ನೀವು ಎರಡು ಮೀಟಿಂಗ್ಸ್ ಎಲ್ಲ ಪ್ಲೇ ಮಾಡ್ತಾ ಇಲ್ಲ? ಪ್ಲೇ ಮಾಡಿದ್ರೆ ಅಲ್ಲೇ ಪ್ಲೇ ಮಾಡಿ, ಎಲ್ಲ ಕಂಡ್ರು ಗೊತ್ತಾಗ್ತಾರೆ.
ಯಾರು ಹೇಳಿ,
ಕಣ್ಮುಂದೆ ಪ್ಲೇ ಮಾಡಿ, ಉತ್ತರ ಸಿಗತ್ತೆ ನಿಮ್ಗೆ.
ಯಾವ್ದು ಪ್ಲೇ ಮಾಡ್ಬೇಕು? ಯಾವ್ದು ಮಾಡ್ಬೇಕು?
ನಿಮ್ಮ ಪ್ರಶ್ನೆಗಳು ಪ್ಲೇ ಮಾಡಿ, ಸಿಗತ್ತೆ ಉತ್ತರ ಅಲ್ಲಿ.
ಯಾವ್ದು ಮಾಡ್ಬೇಕು?
ಮಾಡಿ ಈಗಲೇ.
ಯಾವ್ದು ಯಾವ್ದು ಯಾವ್ದು
ಯಾವ್ದು 3 ತಿಂಗಳಿಂದ ಏನೇನು ನಮ್ಮ ನಗರಸಭೆ ಆಫೀಸನ್ನು ಇಲ್ಲಿ ಎರಡು ಏನ್ ಖಾತಾ ಸೆಕ್ಷನ್ ಕೂತ್ಕೊಂಡಿದ್ರಲ್ಲ, ಅದನ್ನೇ ಎರಡನ್ನು
ಹೇಳಿ, ಸ್ಪಷ್ಟವಾಗಿ ಯಾವ್ದು ಹೇಳಿ ಹೇಳ್ತೀನಿ. ಯಾವ್ದು ಪ್ಲೇ ಮಾಡ್ತೀನಿ?
ಮಾಡ್ರಿ, ಈಗಲೇ ಮಾಡ್ರಿ, ಮಾಡಿ.
ಯಾವ್ದು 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 ಹೇಳಿ, ಅದು ಮಾಡ್ತೀನಿ.
ಏನ್ ಈ ಖಾತೆಗಳು ಕೂರ್ಸಿರ್ತಾರಲ್ಲ ಇಲ್ಲಿ, ಈ ಖಾತೆಗಳು ಕೂರ್ಸಿದ್ರಲ್ಲ ಅದು ಮಾಡಿಸಿ. ಮತ್ತೆ ಅಲ್ಲಿ ಆಫೀಸಲ್ಲಿ ನಿಮ್ ಜೊತೆಲಿ ಇರ್ತಾರಲ್ಲ, ಕೆಲವು ಕೌನ್ಸಿಲರ್ಗಳು ಬಂದಲ್ಲಿ ಬ್ರೋಕರ್ ಕೆಲಸಗಳು ಮಾಡ್ತಾರಂತ ಸಾರ್ವಜನಿಕರ ಮಾತಲ್ಲಿ ಇದೆಯಲ್ಲ, ಅದು ತೋರಿಸಿ.
ಮಾಡಿ ಮಾಡ್ತೀನಿ, ಮಾಡ್ತೀನಿ. ದಯವಿಟ್ಟು ಸದಸ್ಯರ ಗೌರವ ಇದೆ, ನೀವೆಲ್ಲರೂ ಸದಸ್ಯರ ಗೌರವ ಇದೆ, ಮರ್ಯಾದೆ ಬೇಡಿ.
ನಿಮ್ಮ ಗೌರವ ಇದೆ, ನೀವು ನಮ್ಮವರು, ನೀವು ನಮ್ಮವರು ಅಲ್ಲ, ನಮ್ಮೂರವರು.
ನಿಮ್ಮ ಸ್ನೇಹಿತರು, ನೀವು ನಮ್ಮ ಸ್ನೇಹಿತರು, ಇಲ್ಲಿ ಮಾಡ್ಬಾರ್ದು.
ನಿಮ್ಗೆಲ್ಲ ಟ್ರಾನ್ಸ್ಫರ್ ಇನ್ನೊಂದು ಮಾಡಲ್ಲ, don't worry, ನೀವು ಮಾಡಲ್ಲ ನಿಮ್ಗೆ. ತೋರಿಸ್ತೀನಿ ನಾನು, ನೀವು ಡಾಕ್ಯುಮೆಂಟ್ ತೋರಿಸಿ.
ಕರೆಸ್ತೀನಿ, ಕರೆಸ್ತೀವಿ, ಕರೆಸ್ತೀವಿ.
ಯಾವ್ದು ವಿಲೇವಾರಿ ಮಾಡಿಲ್ಲ, ನೀವು ಮಾಡಿಸಿಲ್ಲ, ಬಿ ಖಾತೆಗಳು ಮಾಡಿಸಿಲ್ಲ.
ಮಾಡ್ತಾ ಇದ್ವಿ.
ನೀವ್ ಇಟ್ಕೊಂಡಿದ್ದೀರಾ, ಎಲ್ಲ ಇಟ್ಕೊಂಡು ನಾಳೆ ನೋಡ್ತೀನಿ, ಎ ಖಾತೆ ಮೊದಲು ಕೊಡ್ತೀನಿ, ಬಿ ಖಾತೆ ಮತ್ತೆ ಕೊಡ್ತೀನಿ ಅಂತ ನೀವ್ ಹೇಳ್ತಾ ಇದ್ದೀರಾ.
ಆನ್ಲೈನ್ ಅಲ್ಲಿ ಇದೆ ಸ್ವಾಮಿ. ರಾಜ್ಯಕ್ಕೆ ಮಾಹಿತಿ ಕೊಟ್ಟಿದ್ದೀವಿ, ರಾಜ್ಯಕ್ಕೆ ಇದು ಆನ್ಲೈನ್ ಅಲ್ಲಿ ಇದೆ, ಚೆಕ್ ಮಾಡ್ಕೊಳ್ಳಿ.
ಚೆಕ್ ಮಾಡ್ಕೊಳ್ಳಿ, ನೀವ್ ಮಾಡ್ಕೊಳ್ಳಿ, ನಮ್ ಕೊಡಿ ಇಲ್ಲಿ ಸರ್.
ವಾರಪತ್ರಿಕೆಗಳಿದೆ. ನಿಮ್ಮ ಸಮ್ಮುಖದಲ್ಲೇ ಕೊಟ್ವಿ ಅವತ್ತಲ್ಲಿ, ನಿಮ್ಮ ಸಮ್ಮುಖದಲ್ಲೇ ನೂರು ಕೊಟ್ವಿ ಅವತ್ತು.
ನಮ್ ಕೊಟ್ಟಿಲ್ಲ.
ನೀವೇ ಕೊಟ್ರಿ, ನೀವೇ ಕೊಟ್ರಿ ಎಲ್ರಿಗೂ ಜನಗಳಿಗೆ.
ಲೆವೆನ್ ಸ್ಕೆಚ್ ಅಲ್ಲಿ ಕೊಟ್ಟಿಲ್ಲ. ಲೆವೆನ್ ಸ್ಕೆಚ್ ಅಲ್ಲ, ಎ ಖಾತೆಗಳು ಕೊಟ್ಟಿರೋದು.
ಬಿ ಖಾತೆ, ಬಿ ಖಾತೆ ನೀವೇ ಕೊಟ್ರಿ ಎಲ್ರಿಗೂ.
ಬಿ ಖಾತೆ ಯಾವ್ದು? ರೆವೆನ್ಯೂ ಆಗಿರೋದಲ್ಲ, ಗ್ರಾಮ ಠಾಣೆ ಸೇರದೇ ಇರುವಂತದ್ದು ಕೊಟ್ಟಿರೋದು.
ಬಿ ಖಾತೆ ಇವರೇ ಕೊಟ್ರಿ ಸರ್. ಬಾಗನ್ ಬಿ ಖಾತೆಗಳನ್ನ ಇವರೇ ಕೊಟ್ಟರು.
ರೇ ಕಮಿಷನರ್ ಅವರ, ಸಾರ್ವಜನಿಕರಲ್ಲಿ ನೀವು ಬ್ರೋಕರ್ಗಳು ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಂತ ಮಾತು
ಯಾರು ಹೇಳಿದ್ದು? ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಮಾಡಿಸಿ. ಎರಡು ವಿಡಿಯೋಸ್ ಮಾಡಿಸ್ಬೇಕು.
ತರ್ತೀನಿ, ತರ್ತೀನಿ,
ಹಿಂದೆ ತಿಂಗಳು ನಾವೇನ್ ಕೇಳಿದ್ವಿ ಲಾಸ್ಟ್ ಮೀಟಿಂಗ್ ಅಲ್ಲಿ, ಅದು ಪ್ಲೇ ಮಾಡಿಸ್ಬೇಕು, ಇದು ಪ್ಲೇ ಮಾಡಿಸ್ಬೇಕು.
ಮಾಡ್ತೀವಿ, ಮಾಡ್ತೀನಿ.
ಸತ್ಯ ಹರಿಶ್ಚಂದ್ರ ಯಾರು ಅಂತ ಗೊತ್ತಾಗತ್ತೆ ಅಲ್ಲಿ.
ಹರಿಶ್ಚಂದ್ರನೇ ಮಾಡ್ತೀನಿ. ಈಗ ಈಗಲೇ ಮಾಡ್ತೀನಿ, ಕಳಿಸಿದ್ದೀನಿ.
ಮಾಡಿಸಿ, ನೀವು ಮಾಡಿಸಿ, ವಿಲೇವಾರಿ ಮಾಡಿಸಿ.
ಮುಂದುವರ್ಸ ಮಾಡ್ತೀನಿ.
ಏನ್ ನೀವು ಕಡತಗಳು ಇಟ್ಕೊಂಡಿದ್ದೀರೋ, ಕಡತಗಳು ಏನ್ ಪೆಂಡಿಂಗ್ ಇಟ್ಕೊಂಡಿದ್ದೀರೋ, ಲೆವೆನ್ ಸ್ಕೆಚ್ಗಳು ಮಾಡಿರುವಂತದ್ದು, ದಾನ ಪತ್ರಗಳು ಮಾಡಿರುವಂತದ್ದು, 11B ನಲ್ಲಿ ಇಟ್ಕೊಂಡಿರೋದು ಎಲ್ಲ ಇಟ್ಕೊಂಡು ನೀವು ಎಲ್ಲಿ ಮೂಟೆ ಮೂಟೆಗಳು ಇಟ್ಕೊಂಡಿರುವಂತದ್ದು ವಿಲೇವಾರಿ.
ಸಿಬ್ಬಂದಿ ಕೊರತೆ ಎಲ್ಲ ರಾತ್ರಿ 10 ಗಂಟೆವರೆಗೆ ಕೆಲಸ ಮಾಡ್ತಾ ಇದ್ದೀನಿ ಸರ್, ಗೊತ್ತಿರ್ಲಿ. ರಾತ್ರಿ 10 ಗಂಟೆವರೆಗೂ ಮನೆಗೆ ಹೋಗ್ತೀನಿ. ಸಾಕ್ಷಿ ಏನ್ ಸಾಕ್ಷಿ ಇಲ್ವಾ?
ಮಿನಿಸ್ಟರ್ ಹೇಳಿದ್ದಾರೆ, ಮಿನಿಸ್ಟರ್ ಹೇಳಿದ್ದಾರೆ, ಮಿನಿಸ್ಟರ್ ಹೇಳಿದ್ದಾರೆ ವಿಲೇವಾರಿ ಮಾಡಿ ಅಂತ.
ಮಾಡ್ತಾ ಇಲ್ವಾ? ಮಾಡ್ತಾ ಇದ್ದೀನಿ.
ಆದ್ರೆ ನೀವು ವಿಲೇವಾರಿ ಮಾಡ್ತಾ ಇಲ್ಲ
ರಾತ್ರಿ 10 ಗಂಟೆವರೆಗೂ ಮಾಡ್ತಾ ಇದ್ದೀನಿ. 10 ಗಂಟೆವರೆಗೂ ಕೆಲಸ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ 6 ಗಂಟೆಗೆ.
ಸರ್. ಮಾಡ್ಲೇಬೇಕು.
ಯಾಕಂದ್ರೆ ಸದಸ್ಯರು ನೋಡಿಲ್ವಾ?
ಜನರ ಹತ್ರ ಅಲ್ಲ, ಡಬಲ್ ಟ್ಯಾಕ್ಸ್ ಕಟ್ಸ್ಕೊಂತ ಇಲ್ಲ ಜನರ ಹತ್ರ.
ಯಾರು ನೋಡಿಲ್ವಾ? ಏನಾದ್ರು ಕತ್ತೆ ಕಾಯ್ತಿರ್ತೀರ ಸರ್? ನಾನು ಕೆಲಸ ಮಾಡ್ತಾ ಸರ್ ಈ ಊರಲ್ಲಿ ಕೆಲಸ ಮಾಡಕ್ಕೆ ಬಂದಿರೋದು. ನೀವು ದಯವಿಟ್ಟು ಹತ್ರ ಬ್ರೋಕರ್ಸ್ ಮಾತಾಡಬೇಡಿ.
ನೀವು ಮಾಡ್ಕೊಂಡಿದ್ದೀರಾ, ನೀವು ಬ್ರೋಕರ್ ಮಾಡ್ಕೊಂಡಿದ್ದೀರಾ ಅಂತ ಆರೋಪ, ಜನರ ಆರೋಪ.
ಕೆಲಸ ಮಾಡ್ತಾ ಇದ್ದೀನಿ 10 ಗಂಟೆವರೆಗೂ. ನನಗೆ ಗೊತ್ತಿಲ್ಲ, ನೀವು ಯಾವ ಕೇಳ್ಕೊಳ್ಳಿ. ನೀವು ಆ ಥರ ಆರೋಪ ಮಾಡ್ತಾರೆ.
ನಿಮ್ಗಿಲ್ವಾ? ನೀವು ಮಾಡ್ತಾ ಇಲ್ವಾ?
ನನಗೆ ಆ ಅಭ್ಯಾಸ ನನ್ನ ರಕ್ತದಲ್ಲಿಲ್ಲ, ನನ್ನ ರಕ್ತದಲ್ಲಿಲ್ಲ ಸರ್.
ಅಲ್ಲಲ್ಲ, ಇಲ್ವಲ್ಲ? ಅಲ್ಲ ಅಲ್ಲಲ್ಲ, ನೀವು ಮಾಡ್ತಾ ಇಲ್ವಾ, ಮಾಡಿದ್ದೀರಾ ನೀವು?
ನೀವು ವಾಪಸ್ ತಗೊಳ್ಳಿ ಬ್ರೋಕರ್. ಇಲ್ಲ ಯಾರು ನೀವು ಯಾರು ಆರೋಪ ಮಾಡಿದ್ರೆ ತರಿಸಿಲ್ಗೆ ನಾನು ಮಾತಾಡ ಕರ್ಸಿ.
ಮಾಡಿ.
ಯಾರು ಸಾರ್ವಜನಿಕರು?
ಸಾರ್ವಜನಿಕ ಕರೆಸ್ತೀವಿ, ಸಾರ್ವಜನಿಕರು ಹೇಳ್ಕೊಳ್ತಾ ಇದ್ದಾರೆ.
ಸಾರ್ವಜನಿಕರು ಕರ್ಸಿ ಸ್ವಾಮಿ. ನೀವು ಯಾವ ಹೇಳ್ತಾರೆ ಸಾರ್ವಜನಿಕರು ಕರ್ಸಿ.
ನೀವು ಪ್ಲೇ ಮಾಡ್ರಿ, ಪ್ಲೇ ಮಾಡ್ರಿ, ಪ್ಲೇ ಮಾಡ್ರಿ.
ನೀವು ಬಿಟ್ಬಿಡಿ, ಅದರಿಂದ ಬದುಕೋ ಅವಶ್ಯಕತೆ ಇಲ್ಲ ಸರ್.
ಕುಂಬಳಕಾಯಿ ಕಳ್ಳ ಅಂದ್ರೆ ಭುಜ ತಕೊಂಡ್ ನೋಡ್ಕೊಂಡಂತ.
ಕೂಲಿ ಮಾಡಿ ನಾವು ದಲಿತರಿಗೆ ಹಾಕಿದ್ದೀನಿ.
ಅಲ್ಲಲ್ಲ, ಕುಂಬಳಕಾಯಿ ಅಲ್ಲಲ್ಲ, ಕುಂಬಳಕಾಯಿ ಕಳ್ಳ ಅಂದ್ರೆ ಭುಜ ತಕೊಂಡ್ ನೋಡ್ಕೊಂಡಂತೆ.
ಕೂಲಿ ಮಾಡ್ಕೊಂಡು ದಲಿತರು ಹಾಕಿದ್ದೀನಿ. ನೀವು ಅವಮಾನ ಮಾಡಬೇಡಿ, ನೀವು ಅವಮಾನ ಮಾಡಬೇಡಿ.
ಅವಮಾನ ಏನ್ ಮಾಡ್ತಾ ಇಲ್ಲ.
ಕೂಲಿ ಮಾಡ್ಕೊಂಡು ಕಷ್ಟ ಮಾಡಿಲ್ಲ.
ನಾ ಹೇಳ್ತಾ ಇರೋ ಸಾರ್ವಜನಿಕರಲ್ಲಿ ನಡೀತಾ ಇರೋದು, ಸಭೆ ಅಂತ ಹೇಳ್ತಾ ಇರೋದು. ಕೂಲಿ ನಾಲಿ ಮಾಡಿ ನಮ್ಮ ಹಿರಿಯರು ಬಂದಿರೋದು, ಕುಲುಮೆ ಕೆಲಸ ಮಾಡ್ತಾ ಇದ್ದಿದ್ದು ನಮ್ಮ ಹಿರಿಯರು, ಕುಲುಮೆ ಕೆಲಸ ಮಾಡ್ಕೊಂಡ್ ಬಂದಿರೋದ್ರಿ.
ಹಾ.
ನೀವು ಕೂಲಿನಲ್ಲಿ ಕುಲುಮೆ ಕೆಲಸ ಮಾಡ್ಕೊಂಡ್ ಬಂದಿರೋದು. ವೈಯಕ್ತಿಕವಾಗಿ ಮಾತಾಡ್ತಾ ಇಲ್ಲ ನೀವು. ಕಡತಗಳು ವೈಯಕ್ತಿಕ ಮಾತಾಡ್ತಾ ಇಲ್ಲ ನೀವು. ಕಡತಗಳು ಇಟ್ಕೊಂಡು ಪೆಂಡಿಂಗ್ ಇದ್ದೀರಾ. ಪ್ಲೇ ಮಾಡ್ಸಿ ನೀವು. ನಿಮ್ ತಾಕತ್ತಿದ್ರೆ ಪ್ಲೇ ಮಾಡ್ಸಿ, ಅಲ್ಲಿ ಮಾಡ್ಸಿ, ಮಾಡ್ಸಿ.
ತಾಕತ್ತಿದೆ, ಮಾಡಿಸ್ತೀನಿ.
ನೀವು 2 ಸಭೆಯಿಂದ ಮಾಡ್ತಾ ಇಲ್ವಲ್ಲ? ನೀವು ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇಲ್ಲ. ನೀವು ಕೆಲಸ ಮಾಡ್ತಾ ಇದ್ದಿದ್ರೆ ಪ್ಲೇ ಯಾಕೆ ಮಾಡ್ತಾ ಇಲ್ಲ? 6 ತಿಂಗಳಿಂದ ಕೇಳ್ತಾ ಇದೀವ್ರಿ, 6 ತಿಂಗಳಿಂದ ಕೇಳ್ತಾ ಇರೋದು, ಒಬ್ಬರಿಂದಲ್ಲ.
ನವೆಂಬರ್ ತಿಂಗಳ ಜಮಾ ಖರ್ಚು ಹಣ ದಯವಿಟ್ಟು ಎಲ್ಲ ಒಪ್ಪಿಗೆ ಕೊಡಿ.
ನೀನ್ ಮಾತಾಡ್ಬೇಡಮ್ಮ, ಕೂತ್ಕೊಂಬ. ಅಧ್ಯಕ್ಷ ಅಧ್ಯಕ್ಷರಲ್ಲಿ ನಡೀತಾ ಇರೋದು, ಅಧ್ಯಕ್ಷ ಅಧ್ಯಕ್ಷರಲ್ಲಿ ನಡೀತಾ ಇರೋದು, ನೀನ್ ಮಾತಾಡ್ಬೇಡ.
ನವೆಂಬರ್ 27, ಅಂತಿಮ
ಅಧ್ಯಕ್ಷ ಅಧ್ಯಕ್ಷರಲ್ಲಿ ನಡೀತಾ ಇರೋದು ಸಭೆ, ನಿನ್ ಹಕ್ಕಿಲ್ಲ.
ಒಪ್ಪಿಗೆ ಇದೆಯಾ?
ಅಧ್ಯಕ್ಷ ಅಧ್ಯಕ್ಷರಲ್ಲಿ ನಡೀತಾ ಇರೋದು, ನಿಮ್ ಹಕ್ಕಿಲ್ಲ.
4 ಜನವರಿ 2024 25ರ ಮಾಹಿತಿಯನ್ನ ಜಮಾ ಖರ್ಚುಗಳನ್ನು ಉಳಿದ ವಿಚಾರ ಅನುಮೋದಿಸುವ ವಿಚಾರ.